ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಗಿಲ್ಲಿಗೆ ಖಡಕ್ಕಾಗಿ ಕ್ಲಾಸ್ ತೊಗೊತಾರಂತ ಒಂದು ಕೇಳ್ಪಟ್ಟೆ. ಏನಪ್ಪ ಅಂತಂದರೆ, ಈ ಒಂದು ಪ್ರೋಮೋದಲ್ಲಿ ಕ್ಯಾಪ್ಟನ್ ರೂಮನ್ನು ಲಾಕ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಕ್ಯಾಪ್ಟನ್ ರೂಮನ್ನು ಯಾಕೆ ಲಾಕ್ ಮಾಡ್ತಾರೆ ಅಂತಂದರೆ, ಕ್ಯಾಪ್ಟನ್ ರೂಮ್ಗೆ ಒಂದು ಧಕ್ಕೆ ತರುವಂಥ ಕೆಲಸ ಏನಾದರೂ ಮಾಡಿದ್ರಾ ಅಂತಂದು ಹೇಳೋದಾದರೆ, ಹೌದು ಸ್ನೇಹಿತರೆ, ಕ್ಯಾಪ್ಟನ್ ರೂಮ್ಗೆ ಪದೇ ಪದೇ ಹೋಗೋದು, ಪದೇ ಪದೇ ಆ ಬೆಡ್ ಮೇಲೆ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ಈ ರೀತಿ ಮಾಡ್ತಾ ಇರ್ತಾರೆ ಗಿಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ಇವ್ರು ಕಾಮಿಡಿನ ಎಲ್ಲ ಟೈಮಲ್ಲೂ ಉಪಯೋಗಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದು ಟೈಮಲ್ಲಿ ಕಾಮಿಡಿ ಅನ್ನೋದು ವರ್ಕ್ ಆಗಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ಪಂದುಗೆ ಮತ್ತು ಹಬಿಗೆ ಕೂಡ ಕ್ಲಾಸ್ ತೊಗೊತಾರೆ. ಕ್ಯಾಪ್ಟನ್ ಆಗಿಬಿಟ್ಟು ನೀವೇನು ಕಾರ್ಯನಿರ್ವಹಿಸಿದ್ದೀರಾ ಅಂತಂದ್ಬಿಟ್ಟು ಸ್ವಲ್ಪ ಕ್ಲಾಸ್ ಕೂಡ ತೊಗೊತಾರೆ ಕಿಚ್ಚ ಸರ್ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ರೂಮ್ ಅಂದರೆ ಏನು ಅಂದ್ಕೊಂಡಿದ್ರೆ ಅದು ಒಂದು ಗೌರವ, ಒಂದು ಸ್ಥಾನ, ಒಂದು ಬೆಡ್ ಅಂದರೆ ಏನು ಅಂದ್ಕೊಂಡಿರ ಅಂತಂದ್ಬಿಟ್ಟು ಸ್ವಲ್ಪ ಕ್ಲಾಸ್ ತೊಗೊತಾರೆ ಕಿಚ್ಚ ಅವರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಇವತ್ತು ಕ್ಯಾಪ್ಟನ್ನ ಒಂದು ರೂಮಲ್ಲಿ ಗಿಲ್ಲಿಯವರು ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ಹೋಗೋದು ಬರೋದು ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕ್ಯಾಪ್ಟನ್ ಆದಾಗೆಲ್ಲ ಗಿಲ್ಲಿ ಅವರು ಫಸ್ಟ್ ಹೋಗಿಬಿಟ್ಟು ಕೂತ್ಕೊಳ್ತಾರೆ, ಕಾಲ ಮೇಲೆ ಕಾಲು ಹಾಕ್ಕೊಳ್ತಾರೆ, ಮತ್ತು ಬೆಡ್ ಮೇಲೆ ಸ್ವಲ್ಪ ಮಲ್ಕೋತಾರೆ. ಅವ್ರಿಗೆ ಅದು ಫನ್ನಿ ಅನ್ನಿಸ್ಬೋದು, ನೋಡೋರಿಗೆ ಕೂಡ ಸ್ವಲ್ಪ ಫನ್ನಿ ಅನ್ನಿಸ್ಬೋದು, ಖುಷಿ ಅನ್ನಿಸ್ಬೋದು, ಕಾಮಿಡಿ ಅನ್ನಿಸ್ಬೋದು. ಬಟ್ ಅದು ರೂಲ್ಸನ್ನು ಬ್ರೇಕ್ ಮಾಡಬಾರ್ದು ಅಂತಂದ್ಬಿಟ್ಟು ಖಡಕ್ಕಾಗಿ ವಾರ್ನನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಕಿಚ್ಚ ಅವರು. ಸ್ವಲ್ಪ ಮತ್ತು ರಜತ್ಗೂ ಧ್ರುವಂತೂ ಕೂಡ ಫೈಟ್ ಆಗುತ್ತೆ, ಅವ್ರಿಗೆ ಸ್ವಲ್ಪ ಕ್ಲಾಸ್ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅವ್ರ ಫೈಟನ್ನು ನೋಡಿಬಿಟ್ಟು ಕಿಚ್ಚ ಅವರು ಸ್ವಲ್ಪ ಸ್ಮೈಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಾದು ನೋಡಬೇಕು ಇವತ್ತಿನ ಒಂದು ಎಪಿಸೋಡ್ ಯಾವ ರೀತಿ ಹೋಗುತ್ತೆ ಮತ್ತು ಎಷ್ಟು ಜನಕ್ಕೆ ಕ್ಲಾಸ್ ತೊಗೊತಾರೆ ಅನ್ನೋದನ್ನು. ಒಂದು ಕಳೆದ ಸೀಸನ್ನಲ್ಲಿ ಇದೇ ರೀತಿ ಆಗಿತ್ತು, ಕ್ಯಾಪ್ಟನ್ ರೂಮನ್ನು ಲಾಕ್ ಮಾಡಿದ್ವಿ. ಮತ್ತು ಇವಾಗ ಈ ಸೀಸನ್ನಲ್ಲಿ ಲಾಕ್ ಆಗುತ್ತೆ ಅಂತಂದ್ಬಿಟ್ಟು ಕಿಚ್ಚ ಅವರು ಹೇಳಿದ್ದಾರೆ. ಆದರೆ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಸ್ನೇಹಿತರೆ, ಇದು ಬಾಯಿ ಮಾತಿಂದ ಹೇಳಿದಾರಾ ಅಥವಾ ವಾರ್ನ್ ಕೊಟ್ಟು ಹೇಳಿದಾರಾ ಅಥವಾ ಹೇಳಿರೋ ಮಾತು ಸತ್ಯ ಆಗುತ್ತಾ ಅಂತ ನೋಡಬೇಕಾಗುತ್ತೆ. ಲಾಕ್ ಮಾಡ್ತಾರಾ ಅಥವಾ ಮಾಡಲ್ವಾ ಅಂತ ಸ್ವಲ್ಪ ಭಯ ಹುಟ್ಟಿಸೋದಕ್ಕೆ ಸ್ವಲ್ಪ ವಾರ್ನ್ ಏನಾದರೂ ಕೊಟ್ಟರಾ ಅಂತ ನೋಡಬೇಕಾಗುತ್ತೆ ಸ್ನೇಹಿತರೆ.